ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ಬ್ಲಾಗ್ ಅನ್ನೋದಕ್ಕಿಂತ ಇವತ್ತಿನ ವಿಡಿಯೋ ಒಂದು ತುಂಬಾ ಮನಸ್ಸಿಗೆ ಬೇಜಾರ ಅಂತ ವಿಷಯನೇ ಫ್ರೆಂಡ್ಸ್ ಇವತ್ತು. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಇದು ಅನುಭವದ ಪಾಠ ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಜೀವನದಲ್ಲಿ ತುಂಬಾ ನೊಂದು ಬೆಂದು ಹೋಗಿದ್ದೀನಿ. ಅದ್ರ ಮೇಲೆ ಇಷ್ಟು ಇನ್ನಷ್ಟು ನೋವುಗಳು, ಇನ್ನಷ್ಟು ಒಳ್ಳೆಯದನ್ನ ಬಯಸಬಾರ್ದು ಅಂತಲೇ ಅನಿಸ್ಬಿಡುತ್ತೆ ಯಾರಿಗೂ ಫ್ರೆಂಡ್ಸ್. ಯಾರಿಗೂ ಒಳ್ಳೇದನ್ನಂತೂ ಬಯಸೋಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ಆಗಿ ನಮ್ಮ ಫ್ಯಾಮಿಲಿಗಳಿಗೆ ಯಾರಿಗೂ ಒಳ್ಳೇದಂತೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಆ ಒಳ್ಳೆತನಕ್ಕೆ ಯೋಗ್ಯರೇ ಅಲ್ಲ ಅವರು. ಆ ಒಳ್ಳೆತನ ಅನ್ನೋದಿದೆಯಲ್ಲ, ಯೋಗ್ಯರೇ ಅಲ್ಲ. ಆ ಯೋಗ್ಯತೆ ಇಲ್ಲದೇದವ್ರಿಗೆ ಮಾತ್ರ ನೀವು ಎಂಥದೇ ಒಳ್ಳೇದು ಮಾಡಿ ಅದು ನಿಮಗೆ ಒಳ್ಳೇದು ಅನ್ಸ್ಕೊಳ್ಳಲ್ಲ. ಮುಂದೆ ಚೆನ್ನಾಗೇ ಇರ್ತಾರೆ, ಹಿಂದೆ ಮಾತ್ರ ವಿಷ ಕಾರಂಗೆ ಕಾರ್ತಾ ಇರ್ತಾರೆ. ನನಗೆ ಇತ್ತೀಚೆಗೆ ಸ್ವಲ್ಪ ಅನುಭವಗಳು ಫ್ರೆಂಡ್ಸು. ನಾನು ಯಾರದೇ ಕಷ್ಟ ಅಂತ ಅಲ್ಲಿ ನನ್ನ ಫ್ಯಾಮಿಲಿಗಳಲ್ಲಿ ಮರುಗ್ಬಿಡ್ತೀನಿ. ನನಗೆ ತುಂಬಾ ಕಷ್ಟ ಕೊಟ್ಟವರೇ ಅವರು. ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂದರೆ ಫ್ರೆಂಡ್ಸ್, ಅದು ಹೇಳೋಕ್ಕೂ ಅಸಾಧ್ಯ. ಅಷ್ಟಿಷ್ಟು ಕಷ್ಟಗಳನ್ನ ಕೊಟ್ಟಿಲ್ಲ. ನಾನು ಜೀವನದಲ್ಲಿ ತುಂಬಾ ಕಷ್ಟಗಳನ್ನು ಎದುರಿಸಿದ್ದೀನಿ. ಆ ಕಷ್ಟಗಳೇನು ಅಂದ್ರೆ ಅದು ಹೇಳೋಕ್ಕೂ ಅಸಾಧ್ಯ ಇಲ್ಲ. ಅಷ್ಟು ಕಷ್ಟಗಳು, ಒಂದೊಂದು ಟೈಮ್ ಊಟಕ್ಕೂ ಕಷ್ಟಪಟ್ಟಿದ್ದೀನಿ, ಅಂಥ ಕಷ್ಟಗಳನ್ನೆಲ್ಲ ಎದುರಿಸಿದ್ದೀನಿ. ಆದರೆ ಇವತ್ತು ನಾನು ನಾಲ್ಕು ಜನಕ್ಕೆ ಬುದ್ಧಿವಾದ ಹೇಳಂಗಿದ್ದೀನಿ ಅಂತಂದರೆ ಅದು ನಾನು ಪಟ್ಟಿರೋ ಕಷ್ಟಗಳೇ ಹೊರತು. ಮತ್ತು ನನಗೆ ಹಿತಶತ್ರುಗಳು ಅಂತ ಯಾರಿಲ್ಲ ಫ್ರೆಂಡ್ಸ್. ನನ್ನ ಫ್ಯಾಮಿಲಿಯವರೇ ನನಗೆ ಹಿತಶತ್ರುಗಳು. ಯಾಕಂದರೆ ನನಗೆ ಹೊರಗಡೆ ಜನಗಳು ಯಾವುದೇ ಥರ ಒಂದು ಕೇಡನ್ನು ಬಯಸಲ್ಲ. ಯಾಕಂದರೆ ಹೊರಗಡೆ ಜನಗಳಿಗೆ ನಾನೇನು, ನನ್ನ ವ್ಯಕ್ತಿತ್ವ ಏನು, ನಾನೇನು ಅಂತ ನನ್ನನ್ನು ಅರ್ಥ ಮಾಡ್ಕೊಂಡಿರೋ ಅಂಥ ಜನಗಳೇ ಜಾಸ್ತಿ ಇದ್ದಾರೆ. ಯಾಕಂದರೆ ನನ್ನ ಒಂದೊಂದು ಮಾತಿಗೂ ರೆಸ್ಪೆಕ್ಟ್ ಕೊಡ್ತಾರೆ, ಒಂದು ಗೌರವ ಕೊಡ್ತಾರೆ, ನನ್ನ ಮೇಲೆ ಅದೇ ಆದಂಥ ಅಭಿಪ್ರಾಯನೂ ಇಟ್ಟಿದ್ದಾರೆ. ಆದರೆ ನನ್ನ ಫ್ಯಾಮಿಲಿಲಿ ಏನು ಅಂದರೆ, ಎಷ್ಟೇ ನೀವು ಒಳ್ಳೇದು ಮಾಡಿ, ಎಷ್ಟೇ ಒಳ್ಳೇದು ಮಾಡಿ, ಆ ಒಳ್ಳೇದಕ್ಕೆ ಅರ್ಹರೇ ಅಲ್ಲ ಅವರು. ಯಾಕಂದರೆ ಕಷ್ಟ ಅಂತ ಹೇಳ್ಕೊತಾರೆ, ಹೇಳ್ಕೊಂಡಾಗ ನಾವು ಒಂದು ಸೊಲ್ಯೂಷನ್ ಕೊಟ್ಟರೆ ಮುಂದ್ಗಡೆ ಚೆನ್ನಾಗಿರ್ತಾರೆ, ಅದನ್ನು ತೊಗೊಂಡು ಬೇರೆ ಕಡೆ ಇನ್ನೊಂದು ಥರ ಅರ್ಥ ಹೇಳ್ತಾರೆ. ಈಗ ಮನೆ ಅಂದಮೇಲೆ, ಸಂಸಾರ ಅಂದಮೇಲೆ ಜಗಳ ಇರುತ್ತೆ. ಅದನ್ನು ತಂದು ಖಂಡಿತ ಬೇರೆಯವ್ರಿಗೆ ಹೇಳ್ಬಾರ್ದು. ಹೇಳೋದು ಅವರೇ ಆಗ್ತಾರೆ. ಮತ್ತು ಅದಕ್ಕೆ ನಾವು ಒಂದು ಸೊಲ್ಯೂಷನ್ ಕೊಟ್ಟಾಗ ಅದಕ್ಕೆ ಅಪಾರ್ಥಗಳು, ನಮ್ಮ ಫ್ಯಾಮಿಲಿ ವಿಷಯನ ಎಲ್ಲೂ ಮಾತಾಡಬೇಡಿ, ಹಾಗೆ ಹೀಗೆ ಅನ್ನೋ ಪದಗಳು ಅವರೇ ಯೂಸ್ ಮಾಡ್ತಾರೆ. ಆಮೇಲೆ ಅವ್ರು ಯಾರು ನಮಗೆ ಬಂದು ಬುದ್ಧಿವಾದ ಹೇಳೋಕ್ಕೆ, ಅವ್ರು ಯಾರು ನಮಗೆ ಬುದ್ಧಿವಾದ ಹೇಳೋಕ್ಕೆ, ಅವರೇ ಎಲ್ಲಿ ಎಲ್ಲಿ ಅವಳು ಅವಳು ಹಾಗೆ ಹೀಗೇನೋ ಅಂತ ಅವಳು ಇವಳು ಜೊತೆಯಲ್ಲಿದ್ದಾಗ ಹೋಗಿ ಬನ್ನಿ ಅಕ್ಕ ಎಲ್ಲ ಪದಗಳು ಬರ್ತವೆ ಫ್ರೆಂಡ್ಸ್. ಅದೇ ನಾವು ತೀರಾ ಫ್ಯಾಮಿಲಿ ಜೊತೆ ಚೆನ್ನಾಗಿರಿ, ನಿಷ್ಠುರ ಮಾಡ್ಕೋಬೇಡಿ. ನನಗೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಬೇಕು, ಗಂಡ ಹೆಂಡ್ತಿ ಅತ್ತೆ ಮಾವ ತಾಯಿ ಮಗ ಎಲ್ಲರೂ ಚೆನ್ನಾಗಿರ್ಬೇಕು. ನನಗೆ ಅದೊಂದೇ ಇಷ್ಟಪಡೋದು. ನಾನು ಒಳಗೊಂದು ಹೊರಗೊಂದು ವಿಷ ಅಂತೂ ಎಂದೂ ಕಾರಿಲ್ಲ, ಎಂದೂವರೆಗೂ ಕಾರೋದು ಇಲ್ಲ. ಆದರೆ ವಿಷಗಳನ್ನ ಕಾರ್ತಿರೋದು ಅವ್ರುಗಳೇ ಹೊರತು ನಾನು ಯಾರ ಬಗ್ಗೆನೂ ವಿಷ ಕಾರಲ್ಲ. ಎಲ್ಲರೂ ಚೆನ್ನಾಗಿರ್ಬೇಕು. ಯಾಕಂದರೆ ಒಂದೊಂದು ರೂಪಾಯಿಗೂ ಕಷ್ಟ ಇದೆ, ಒಂದೊಂದು ರೂಪಾಯಿ ಸಂಪಾದನೆ ಮಾಡೋಕ್ಕೂ ಕಷ್ಟ ಇದೆ. ಆ ಕಷ್ಟದಲ್ಲಿ ನಾನು ಬಂದಿದ್ದೀನಿ. ಹಾಗಾಗಿ ಎಲ್ಲರಿಗೂ ನಾನು ಯಾರೇ ದುಡ್ಡು ಕಾಸು ಹೆಚ್ಚಾಗಿ ದಾಳದುಳಿ ಖರ್ಚು ಮಾಡ್ತಾಯಿದ್ರೆ ನಾನು ಒಂದೇ ಹೇಳೋಕ್ಕೆ ಇಷ್ಟಪಡೋದು ಅವ್ರಿಗೆ, ಆ ದುಡ್ಡಲ್ಲಿ ಏನಾದ್ರು ತೆಗೆದಿಟ್ಕೊಳ್ಳಿ, ನಿಮಗೆ ಕಷ್ಟಕ್ಕಾಗೋಂಥದ್ದಕ್ಕೆ ಇಟ್ಕೊಳ್ಳಿ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಳ್ಳಿ, ಮತ್ತು ದುಡ್ಡನ್ನು ಅನಾವಶ್ಯಕವಾಗಿ ಖರ್ಚು ಮಾಡಬೇಡಿ. ಯಾಕಂದರೆ ಇವತ್ತು ಮಗ ಕೈ ಹಿಡಿತಾನೆ ಅನ್ನೋದು ಗೊತ್ತಿಲ್ಲ, ಮಗಳು ಕೈ ಹಿಡಿತಾಳೆ ಅಂತ ಗೊತ್ತಿಲ್ಲ. ಯಾಕಂದರೆ ಮಗ ಅನ್ನೋ ಸಂಬಂಧ, ಮಗಳು ಅನ್ನೋ ಸಂಬಂಧ ತಾತ್ಕಾಲಿಕ. ಯಾಕಂದರೆ ಇವತ್ತು ದುಡ್ಡಿದ್ರೆ ಮಾತ್ರ ತಾಯಿಗೂ ಬೆಲೆ. ಎಲ್ಲಿವರೆಗೂ ಮಗ ಮಗ ಅಂತ ಅನ್ನೋಕೆ ಹೋಗುತ್ತೆ, ಎಲ್ಲಿವರೆಗೂ ಮಗಳು ಮಗಳು ಅನ್ನೋಕೆ ಹೋಗುತ್ತೆ ಅಲ್ವಾ? ಯಾರೇ ಆದರೂ ಅಷ್ಟೇ ದುಡ್ಡು ನಾನು ಸೇವ್ ಮಾಡಿ ಅಂತೀವಿ ಅಷ್ಟೇ ಹೊರತು ನಾನು ಅವ್ರ ಇಷ್ಟಗಳನ್ನ ತಗೋಬೇಡಿ, ನೀವು ತಿನ್ನಬೇಡಿ, ಉಣ್ಬೇಡಿ, ಖರ್ಚು ಮಾಡಬೇಡಿ ಅಂತ ನಾನು ಯಾವತ್ತೂ ಯಾರಿಗೂ ಹೇಳೋಕ್ಕೋಗಲ್ಲ. ಆದರೆ ನಮಗೆ ಸಾಯಂತ ಕಾಲಕ್ಕೆ ಯಾವ ಮಗನೂ ಆಗಲ್ಲ, ಯಾವ ಮಗಳು ಆಗಲ್ಲ, ಯಾರೂ ಆಗಲ್ಲ. ನಾವು ಮಾಡಿಟ್ಟಿರೋ ದುಡ್ಡಿದ್ರೆ ನಮಗಂತೂ ತನ್ನ ಹಾಕ್ತಾರೆ, ಇಲ್ಲಾಂದರೆ ಯಾರೂ ಹಾಕಲ್ಲ. ಮತ್ತು ಹಾಗೆ ರಿಲೇಟಿವ್ಗಳಂತೂ ಫ್ರೆಂಡ್ಸ್ ಎಂಥದೇ ಪರಿಸ್ಥಿತಿಲಿ ಅವ್ರಿಗೆ ಸೊಲ್ಯೂಷನ್ ಅನ್ನೋದನ್ನ ಕೊಡೋಕೆ ಹೋಗಬಾರ್ದು. ಯಾಕಂದ್ರೆ ಮತ್ತು ಅವ್ರ ಮನೇಲಿ ಅವ್ರು ಏನೇ ಕಿತ್ತಾಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ಅವ್ರು ಈಚೆ ಬೀದಿಲೇ ನಿಂತ್ಕೊಂಡ್ರು ಪರವಾಗಿಲ್ಲ, ಅವರ ವಿಷಯಗಳಿಗೆ ತಲೆ ಹಾಕೋಕೆ ಹೋಗ್ಬಾರ್ದು. ಯಾವುದೇ ಥರ ಸೊಲ್ಯೂಷನ್ ಕೇಳಿದ್ರ ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಬಿಟ್ಬಿಟ್ಟು ಅವ್ರನ್ನ ಬಿಟ್ಬಿಡ್ಬೇಕೇ ಹೊರತು ನಾವು ಅವ್ರಿಗೆ ಒಳ್ಳೇದು ಬಯಸೋಕ್ಕೋಸ್ಕರ ನಾವು ಎಷ್ಟು ಮಾಡ್ತೀವಿ ಮಾಡಿದ್ದೀವಿ ಅನ್ನೋದು ಅದು ಕಂಡು ಬರಲ್ಲ. ಏನೋ ಒಂದು ವಿಷಯ ಆ ಕಡೆ ಈ ಕಡೆ ಕೂತ್ಕೊಂಡಾಗ ಒಂದು ಮಾತುಗಳು ಬರುತ್ತೆ, ಆ ಮಾತುಗಳು ಬಂದದ್ದೇ ದೊಡ್ಡದು ಅಂತ ನಮ್ಮ ಫ್ಯಾಮಿಲಿ ವಿಷಯಕ್ಕೆ ತಲೆ ಹಾಕ್ಬೇಡಿ, ನಮ್ಮ ಇದಕ್ಕೆ ಹಾಕ್ಬೇಡಿ ಹಂಗಿರೋರು ಯಾರಿಗೂ ಅವ್ರ ಮನೇಲಿ ಸಾಯ್ತಾ ಇದ್ರು ಯಾರಿಗೂ ಹೇಳಕ್ ಹೋಗ್ಬಾರ್ದು. ಆಮೇಲೆ 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ ಅಂತ ಇರ್ಬಾರ್ದು. ಯಾವತ್ತು ಇದ್ರೆ ಒಂದೇ ಥರ ಇರಬೇಕು ಫ್ರೆಂಡ್ಸ್. ನಂದು ಒಂದು ಪಾಲಿಸಿ ಏನು ಗೊತ್ತಾ, ಇವತ್ತು ನೀನು ಚೆನ್ನಾಗಿ ಮಾತಾಡ್ತೀಯ ಅಂದ್ಬಿಟ್ಟು ನಿನ್ನ ಜೊತೆವಾಗಿರೋದು, ನಿನಗೆ ಸುಳ್ಳು ಹೇಳೋದು, ಇನ್ನೊಂದು ಥರ ಇರೋದು, ಆ ಥರ ಇರಬಾರ್ದು. ಯಾವತ್ತು ಇರ್ತೀರ ಒಂದು ಕಡೆ ಇರಿ, ಎಲ್ಲರನ್ನೂ ಸಮವಾಗಿರಿ, ಅವ್ರ ಜೊತೆನೂ ಚೆನ್ನಾಗಿರಿ, ನಮ್ಮ ಜೊತೆನೂ ಚೆನ್ನಾಗಿರಿ, ಎಲ್ಲರ ಜೊತೆನೂ ಚೆನ್ನಾಗಿರಿ. ಅವರಿದ್ದಾಗ ನಮ್ಮನ್ನು ಕೆಟ್ಟದಾಗಿ ಬೈಯೋದು, ನಾವಿದ್ದಾಗ ಅವ್ರನ್ನ ಕೆಟ್ಟಾಗಿ ಬೈಯೋದು, ಅದು ಮಾಡೋಕೆ ಹೋಗ್ಬಾರ್ದು ಯಾವತ್ತೇ ಆದ್ರೂ. ಯಾವಾಗ್ಲೂ ಸರಿ ಸಮಾನ ಇರ್ಬೇಕು. ಇಲ್ವಾ ಈಗ ನಾವು ಸರಿ ಇಲ್ಲ ಅಂದ್ರೆ ನಮ್ಮನ್ನು ಬಿಟ್ಬಿಡ್ಬೇಕು, ಇಲ್ಲ ಅವ್ರು ಸರಿ ಇಲ್ವಾ ಅವ್ರನ್ನ ಬಿಟ್ಬಿಡ್ಬೇಕು, ಇಲ್ಲ ಇಬ್ಬರೂ ಸರಿ ಇಲ್ವಾ ಅವ್ರ ಫ್ಯಾಮಿಲಿ ಜೊತೆ ಅವ್ರು ಹೋಗ್ಬೇಕು. ಅದು ಬಿಟ್ಬಿಟ್ರೆ 3 ತಿಂಗಳು ನಮ್ಮ ಜೊತೆ ಇರೋದಂತೆ, 3 ತಿಂಗಳು ಅವ್ರ ಜೊತೆ ಇರೋದಂತೆ, ಅವ್ರಿಗೆ ನಮ್ಮ ಬಗ್ಗೆ ಇಲ್ಲ ಸಲ್ಲಿದ್ನೆಲ್ಲ ಹೇಳೋದಂತೆ, ಹಂಗಂತೆ ಹಿಂಗಂತೆ ಕಂತೆ ಪುರಾಣಗಳು ಜೊತೆಲೇ ಇದ್ದು ನೋಡಿ ಹೇಗಂದರೆ, ನಮ್ಮ ಜೊತೆಲೇ ಇದ್ದು ತಿಂದು ಉಂಡು ನಮ್ಮ ಜೊತೆಲೇ ಇದ್ಕೊಂಡು ನಮ್ಮ ಬಗ್ಗೆ ಹೋಗಿ ಅವ್ರ ಹತ್ರ ಹಾಗೆ ಹೀಗೆ ಅಂತ ಹೇಳೋದು, ಮತ್ತು ಹಾಗೆ ಅವ್ರ ಜೊತೆ ಚೆನ್ನಾಗಿದ್ಕೊಂಡು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದು. ನಮ್ಗೆ ಏನಾಯ್ತಂದರೆ ಎಲ್ಲೆಲ್ಲೋ ಏನಾಗಳ ವಿಷಯಗಳು ಬಂದಾಗ ಬೇಜಾರಾಗ್ಬಿಡುತ್ತೆ ಫ್ರೆಂಡ್ಸ್. ಇಂಥವ್ರನ್ನ ನಮ್ಮ ಜೊತೆಗೆ ನಮ್ಮ ನೆಂಟರುಗಳು ಅಂತ ಹೇಳ್ಕೊತೀವಿ, ಇಂಥವ್ರನ್ನ ನಮ್ಮ ರಿಲೇಟಿವ್ ಅಂತ ಹೇಳ್ಕೊತೀವಿ, ಇಂಥವ್ರ ನಮ್ಗೆ ಈ ಥರ ಎಲ್ಲ ಅಂತ. ಮತ್ತು ಹಾಗೆ ಅವ್ರಿಗೆ ಎಷ್ಟೇ ಅವ್ರು ಏನೇ ಮಾಡಿಕೊಂಡ್ರು ಸಾಯ್ತಾ ಬಿದ್ದಿದ್ರು ಹೋಗೋಕ್ಬೋದು. ಯಾಕಂದರೆ ನಮಗೆ ನಾವು ತೂಕವಾಗಿದ್ದೀವಿ, ಅದು ನಮ್ಗೆ ಗೊತ್ತು ನಾವು ಎಷ್ಟು ತೂಕವಾಗಿದ್ದೀವಿ ಅಂತ. ನಾವೊಂದು ಸೊಲ್ಯೂಷನ್ ಕೊಡೋಕೆ ಹೋಗ್ತೀವಿ, ಅದನ್ನ ಖುಷಿ ಇದ್ರೆ ತಗೋಬೇಕು, ಇಲ್ಲ ತಗೋಬಾರ್ದು. ಅದು ದುರಾಂಕಾರದ ಮಾತು, ಅವಳು ಇವಳು, ಆ ದುರಾಂಕಾರದ ಮಾತು ಏನಕ್ಕೆ ಹೇಳಿ? ಇಲ್ಲ ಅಂದರೆ ಕಂಡೀಷನಾಗಿ ಹೇಳಬೇಕು, ನಮ್ಮ ಪರ್ಸ್ನಲ್ ವಿಷಯಕ್ಕೆ ತಲೆ ಹಾಕ್ಬೇಡಿ ಅಂತ. ಆ ಪರ್ಸ್ನಲ್ ವಿಷಯನ ಈಚೆನೇ ತರಬಾರ್ದು, ಮನೆಯೊಳಗೆ ಇಟ್ಕೊಂಡು ಬಗೆಹರಿಸ್ಕೊಬೇಕಲ್ವಾ, ಅದನ್ನ ಈಚೆಗೆ ತಗೊಂಬರ್ಬಾರ್ದು. ಮುಂದೆ ತುಪ್ಪದಂಗೆ ಮಾತಾಡ್ತಾರೆ, ಹಿಂದೆ ಬೆಂಕಿ ಕಾಣಂಗೆ ಕಾಡ್ತಾರೆ. ಇನ್ನೊಂದು ಮೂರು ಕೆಲವ್ರು ವಿಷಯಗಳಿದ್ದಾರೆ, ಅವ್ರ ಮನೆ ಕಷ್ಟಗಳಾದರೆ ಇದಾರ್ತಾರೆ. ನಾವೇನಾರು ಒಂಚೂರು ಮೇಲೆ ಬರ್ತಾ ಇದ್ದೀವಿ ಅಂದರೆ ಕೆಲವ್ರು ತಡ್ಕೊಳಕ್ಕಾಗಲ್ಲ. ಹೊಟ್ಟೆ ಕಿಚ್ಚು ಪಟ್ಕೊಂಡು ಈ ಮಾಟ ಮಂತ್ರ ಅನ್ನೋದಕ್ಕೊಂದು ಕಾಯಿಲೆ ಹಿಡ್ಕೊಂಬಿಟ್ಟಿದೆ ಫ್ರೆಂಡ್ಸ್. ಹೋಗೋದು, ಒಂದು ಫೋಟೋ ತಗೊಳ್ಳೋದಂತೆ, ಕೂದಲು ತಗೊಳ್ಳೋದಂತೆ, ಹೋಗೋದಂತೆ ಎಲ್ಲ ಕಡೆ ಒಂದೊಂದು ಒಂದೊಂದು. ಫ್ರೆಂಡ್ಸ್, ನಾನು ಒಂದು 4-5 ಕಡೆ ನನಗೆ ಇತ್ತೀಚೆಗೆ ತುಂಬಾ ಅನುಭವ ಆಗ್ತಾಯಿದೆ. ಇತ್ತೀಚೆಗೆ ಒಂದು ಸ್ವಲ್ಪ ದಿನದಲ್ಲಿ ಜಗಳ ಆಯಿತು ನಮ್ಮ ವಿಷಯದಲ್ಲಿ. ಅದು ನಾನು ಯೂಟ್ಯೂಬಲ್ಲೆಲ್ಲ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿದೆ ಅದನ್ನು. ಆಯಿತು, ನಾವು ಅವ್ರ ವಿಷಯಕ್ಕೆ ಹೋಗಲ್ಲ, ಅವರು ನಮ್ಮ ವಿಷಯಕ್ಕೆ ಬರಲ್ಲ. ಆದರೂ ನಾವು ಮುಂದೆ ಬರಬಾರ್ದು ಅಂತ ಹೋಗೋದಂತೆ, ಮಾಟ ಮಂತ್ರ ಮಾಡಿಸೋದಂತೆ, ಅದೆಲ್ಲ ತಾತ್ಕಾಲಿಕ. ಅವ್ರು ಏನೇ ಮಾಡಿಸಿದ್ರು ಇವತ್ತು ನಾನು ಅನುಭವಿಸ್ಬೋದು. ಅದಕ್ಕೆ 100 ಪಟ್ಟು ಭಗವಂತ ಅವ್ರಿಗೆ ಕೊಟ್ಟೆ ಕೊಡ್ತಾನೆ, ಅದು ಅನುಭವಿಸೇ ಅನುಭವಿಸ್ತಾರೆ. ಇವತ್ತು ನನಗೆ ಯಾರು ಕೆಟ್ಟದ್ದು ಬಯಸ್ತಾರೆ ಫ್ರೆಂಡ್ಸ್, ಅವರು ನನಗೆ ಕೆಟ್ಟದ್ದು ಬಯಸೋರೆಲ್ಲ ಒಂದೊಂದಲ್ಲ ಒಂದೊಂದು ನನ್ನ ಕಣ್ಮುಂದೆನೇ ಅನುಭವಿಸ್ತಾ ಇದ್ದಾರೆ, ಇನ್ನೂ ಅನುಭವಿಸ್ತಾರೆ. ಅದು ನನ್ನ ಬಾಯಲ್ಲಿ ಮಚ್ಚ ಇದೆ, ನಾನು ಹೇಳ್ದಂಗೆ ಆಗುತ್ತೆ. ಅವ್ರು ಈಗೇನು ಅನುಭವಿಸ್ತಾ ಇದ್ದಾರೆ ಅದು ಎರಡರಷ್ಟು ಅನುಭವಿಸ್ತಾರೆ ಫ್ರೆಂಡ್ಸ್, ಅದಂತೂ 100ಕ್ಕೆ 100 ಸತ್ಯ. ಯಾಕಂದರೆ ಒಂದು ಹೆಣ್ಣಿನ ಶಾಪ ಅನ್ನೋದಿದೆಯಲ್ಲ, ಏನೂ ತಪ್ಪು ಮಾಡ್ದಂತೆ ಆ ಹೆಣ್ಣಿಗೆ ಕಣ್ಣೀರು ಹಾಕಿಸ್ತಾರಲ್ಲ, ಅವ್ರು ಉದ್ಧಾರ ಆಗೋ ಚರಿತ್ರೆನೇ ಇಲ್ಲ ಈ ಪ್ರಪಂಚದಲ್ಲಿ. ಅಷ್ಟು ನನ್ಗಳಿಗೆ ಕಷ್ಟಗಳನ್ನ ನೋವುಗಳನ್ನ ಕೊಡ್ತಾ ಇದ್ದಾರೆ. ಅದು ಯಾವ ಫಲದಲ್ಲಿ ಅವ್ರು ಅನುಭವಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ, ಅವ್ರು ಎಂತೆಂಥ ಸಾವನ್ನ ಸಾಯ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಅದೆಲ್ಲ ದೇವ್ರಿಗೆ ಬಿಟ್ಬಿಡ್ಬೇಕು. ಕೆಟ್ಟದ್ದು ಮಾಡಿದ್ದು ನಿಮಗೆ, ಅದು ಒಳ್ಳೇದು ಮಾಡಿದ್ದು ನಮಗೆ ಅಂತ ಅಂದ್ಕೊಂಡು. ಯಾಕಂದರೆ ನಾವು ಮಾಡೋ ಒಂದು ಪೂಜೆ ಆಗಲಿ, ದಾನ ಆಗಲಿ, ಧರ್ಮ ಆಗಲಿ, ನಾವು ಯಾವ ಥರ ನಮ್ಮತನ ಏನು ಅನ್ನೋದು ನಮಗೆ ಗೊತ್ತಿದ್ದರೆ ಸಾಕು. ಇನ್ನೊಬ್ಬರಿಂದ ಸರ್ಟಿಫಿಕೇಟ್ ಅಂತೂ ತಗೊಳಕ್ಕೆ ಹೋಗ್ಬಾರ್ದು. ಮತ್ತು ಇನ್ನೊಂದು ಫ್ರೆಂಡ್ಸ್, ಯಾರಿಗೆ ಎಂಥ ಪರಿಸ್ಥಿತಿಲಿ ಇರಲಿ ಫ್ರೆಂಡ್ಸ್, ಅವ್ರ ಮನೇಲಿ ಏನೇ ಆಗಿದ್ರು ಅವ್ರನ್ನ ಮಾತ್ರ ಹತ್ರಕ್ಕೂ ತೊಗೊಳಕ್ಕೆ ಹೋಗ್ಬಾರ್ದು, ಅವ್ರಿಗೆ ಸೊಲ್ಯೂಷನು ಕೊಡಬಾರ್ದು. ಅವ್ರು ಬಂದು ಹೇಳ್ದ ನಿಮ್ಮನೆ ಫ್ಯಾಮಿಲಿ ವಿಷಯ ನೀವು ಬಗೆಹರಿಸ್ಕೊಳ್ಳಿ ಅಂತ ಅವ್ರನ್ನ ಬಿಟ್ಟು ಬಿಡಬೇಕು. ನಮ್ಮ ಪಾಡಿಗೆ ನಾವಿರಬೇಕು. ಅದು ಎಂಥದೇ ಆಗಲಿ, ಎಂಥದೇ ವಿಷಯ ಆಗಲಿ ಅವ್ರು ಕೇಳಿದ್ರೆ, ಯಾಕಂದರೆ ಅವ್ರುಗಳೇ ಎರಡು ತಲೆ ನಾಗರಾವು ಅಂತಂದಾಗ ನಾವು ಅದೇ ಥರ ಆಗಬೇಕಲ್ವ. ಇವತ್ತು ಅಯ್ಯೋ ಅನ್ನೋನ್ಗೆ 6 ತಿಂಗಳಂತೆ, ಅಯ್ಯೋ ಅನ್ನೋನ್ಗೆ 6 ತಿಂಗಳು ಇವತ್ತು ಹಾಯಿಸಿರೋದು. ಹಾಗೆ ಅವರೇ ಡಬಲ್ ಗೇಮ್ ಮಾಡ್ತಾರೆ. ಆ ಕಡೆ ಒಂಥರ ಇರ್ತಾರೆ, ನಮ್ಮ ಕಡೆ ಒಂಥರ ಇರ್ತಾರೆ, ಮತ್ತು ಮಧ್ಯದಲ್ಲಿ ಬೇರೆ ಫಿಟ್ಟಿಂಗ್ ಬೇರೆ ಇಟ್ಬಿಟ್ಟು ಹೋಗ್ತಾರೆ. ಹಂಗನ್ ಅವಳು ಇವಳು ಅನ್ನೋ ಪದಗಳು ಬೇರೆ. ಅದು ಏನಕ್ಕೆ ಅನ್ಸ್ಕೊಬೇಕು? ನಮಗೇನು ಹುಚ್ಚಿಟ್ಕೊಂಡಿದ್ಯಾ? ನಮ್ಮ ಮನೆಯದೇ ನಮ್ಗೆ ಅರಿಯಲ್ಲ ಮುರಿಯಲ್ಲ, ಇನ್ನು ಬೇರೆಯವ್ರ ಮನೆ ವಿಷಯಗಳನ್ನ ಮೂಗ್ಸೂರ್ಸೋ ಅಂಥ ವಿಷಯ ನಮ್ಗೆ ಏನೈತೆ ಫ್ರೆಂಡ್ಸ್? ಕೇಳಿದ್ರು ಕೇಳ್ದಿದ್ದವ್ರಂಗೆ ಇದ್ಬಿಡ್ಬೇಕಷ್ಟೇ. ಹೌದಾ, ನಿಮ್ಮನೆ ವಿಷಯ ನೀವು ಬಗೆಹರಿಸ್ಕೊಳ್ಳಿ ಅಂತ ಬಿಟ್ರೇನೆ ಇವತ್ತು ನಮ್ಗೊಂದು ವ್ಯಾಲ್ಯೂ ಹೊರ್ತು ತೀರಾ ಅದನ್ನು ನಾವು ಪಾಪ ಒಳ್ಳೇದು, ನಮ್ಮ ರಕ್ತ ನಮ್ಮದು, ಇನ್ಯಾರಿದ್ದಾರೆ ಅಂದ್ಕೊಂಡು ಮಾತ್ರ ನಾವು ಹೋಗ್ಬಿಟ್ರೆ ಮಾತ್ರ ನಮ್ಮಂಥ ಮುಟ್ಟಾಳ್ರು ಮತ್ತೊಬ್ರಿಲ್ಲ, ನಮ್ಮಂಥವ್ರು ಪ್ರಪಂಚದಲ್ಲಿ ಹುಡಿಕೊಂಡ್ರು ಸಿಗಲ್ಲ, ಹಂಗಾಗೋಗುತ್ತೆ. ಹಾಗಾಗಿ ಇವತ್ತಿನ ದಿನಕ್ಕೆ ಯಾರಿಗೂ ಹೆಲ್ಪ್ ಮಾಡೋಕೆ ಹೋಗ್ಬಿಡಿ, ಎಲ್ಲರೂ ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಟ್ಬಿಡ್ಬೇಕು ಫ್ರೆಂಡ್ಸ್. ಇವತ್ತು ನಾವು ನಮ್ಮ ಮಕ್ಕಳು ನಾವು ಅಂತ ಬದುಕಿದ್ರೆ ಮಾತ್ರ ಇವತ್ತು ನಮಗೆ ಬೆಲೆ ಫಸ್ಟ್ ಆಫ್ ಆಲ್ ಆಗಿ. ಯಾಕಂದರೆ ಕಷ್ಟ ಏನಂತ ನೊಂದು ಬೆಂದಿ ನನಗೆ ಅನುಭವ ಆಗಿದೆ. ಇನ್ನು ಕೆಲವ್ರಿಗೆ ಅನುಭವ ಆಗಿಲ್ಲ, ಇನ್ನೂ ನಮ್ಮವರು ತಮ್ಮವರು ಅಂತ ಹೋಗ್ತಾ ಇರ್ತಾರೆ. ಅವ್ರಿಗೆ ಯಾರು ಹಾಕೊಳ್ಳಿ, ನಮ್ಗೆ ಅದಕ್ಕೂ ಸಂಬಂಧ ಇಲ್ಲ. ನಾನಂತೂ ಹೋಗಲ್ಲ. ನಾನು ಅಂದ್ಬಿಟ್ಟು ಏನಂದರೆ ಕಷ್ಟ ಅಂತಾರಲ್ವ, ಇನ್ನು ನಮ್ಮನ್ನು ಬಿಟ್ಟರೆ ಇನ್ನು ಯಾರಿದ್ದಾರೆ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ನಾನು ಹೋಗ್ತೀನಿ ಹೊರತು ಅದರಲ್ಲಿ ಹೋಗ್ಬಿಟ್ಟು ಕೆಟ್ಟ ಮಾತು ಕೇಳ್ಕೊಳ್ಳೋದು ತುಂಬಾ ಬೇಜಾರಾಗುತ್ತೆ ಫ್ರೆಂಡ್ಸ್. ಅದಕ್ಕಿಂತ ಬೇಜಾರು ಮತ್ತೊಂದು ಸಿಗಲ್ಲ. ನನಗೊಂದು 3-4 ದಿನದ ಥೂ ಇಷ್ಟು ಒಂದು ಕೆಟ್ಟ ಜನಗಳಿದಾರ ಅನ್ಸ್ಬಿಡ್ತು. ಎಲ್ಲರಿಗೂ ಒಳ್ಳೇದೇ ಬಯಸಕ್ಕೆ ಹೋಗ್ತೀನಿ, ನನ್ನನ್ನು ಯಾಕೆ ನಿಷ್ಠೂರ ಮಾಡ್ತಾರೆ? ಮುಂದೆ ನನ್ನ ಜೊತೆ ಮಾತಾಡೋಕ್ಕಿಲ್ಲ ಫ್ರೆಂಡ್ಸ್, ನನ್ನ ಮುಂದೆ ಅಂತೂ ಮಾತಾಡಲ್ಲ. ನಾನು ಹಿಂದೆ ಮಾತಾಡ್ತಾರೆ ಮಾತಾಡ್ತಾರೆ ಅಷ್ಟಿಷ್ಟು ಮಾತಾಡಲ್ಲ. ಹೋಟೆಲ್ ಅವ್ರಿಗೆಲ್ಲ ಸಂಬಳ ಕೊಟ್ಟಿಟ್ಕೊಂಡಿದ್ದೀನಿ, ಅವ್ರು ಸಂಬಳ ಕೊಡ್ದಂತೆ ಕೆಲಸ ಮಾಡ್ತಾರೆ, ಅದಂತೂ ಚಂದ. ಯಾಕಂದ್ರೆ ಮುಂದೆ ನನ್ನ ಫೇಸ್ ಮಾಡೋ ತಾಕತ್ತು ಅವ್ರಿಗಿಲ್ಲ. ನಾನು ಏನಿದ್ರು ಏಕ್ ಮಾಕ್ ದೋಕ್ತು ಕೂಡ ಎದುರಿಗೆದ್ರಿಗೆ ಮಾತಾಡ್ತೀನಿ. ಖುಷಿ ಇದ್ರೆ ಮಾತಾಡ್ಸ್ಬೋದು, ಖುಷಿ ಇಲ್ದವ್ರು ಇಲ್ಲ, ಅದು ಯಾರೇ ಆಗಿರ್ಬೋದು ನನ್ನ ಫ್ಯಾಮಿಲಿಲಿ. ಹಾಗಾಗಿ ನಾನು ಹಿಂದೆ ಮಾತಾಡಲ್ಲ, ಮುಂದೆ ಮಾತಾಡಲ್ಲ, ಹಿಂದೆ ಹೋಗಿ ಮಾತಾಡ್ಕೊಂಡು ಮತ್ತು ನನ್ನ ಮುಂದೆ ಅವ್ವ ಅಪ್ಪ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಬೇರೆ ತಗೋತಾರೆ. ಹಾಗಾಗಿ ಫ್ರೆಂಡ್ಸ್, ಯಾರಿಗೂ ಇಲ್ಲಿ ಅಂತೂ ನಿಜವಾಗ್ಲೂ ಒಳ್ಳೇದಂತೂ ಯಾರಿಗೂ ಬಯಸ್ಬಾರ್ದು. ಒಳ್ಳೇದು ಬಯಸೋಕೆ ಹೋದರೆ ನಮಗೆ ಕಷ್ಟ ಕಟ್ಟಿಟ್ಬಿಟ್ಟು ನಮಗೆ ಅವಮಾನ, ನಮಗೆ ಹಿಂದ್ಗಡೆಯಿಂದ ಚೆನ್ನಾಗಿ ತಾರ್ಸಿರ್ತಾರೆ. ಹಾಗೆ ಯಾರ ಮನೆ ವಿಷಯಕ್ಕೂ ತಲೆ ಹಾಕಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಅದೊಂದು ಪಾಠ ಅಂತೂ ಕಲ್ತ್ಕೊಂಡಿದ್ದೀನಿ. ಇನ್ನು ಜೀವ ಒಂದು ಹೋಯ್ತಾ ಇದ್ರು ಇನ್ನೊಬ್ಬರ ಮನೆ ಏನಾಗಿದೆ ಅನ್ನೋದನ್ನ ತಲೆ ಹಾಕಿ ನೋಡೋಕೆ ಹೋಗೋಕ್ಕಂತೂ ನಾನು ಇಷ್ಟಪಡಲ್ಲ. ಇನ್ನು ಅದು ಪಾಠ ಕಲ್ತ್ಕೊಂಡಿದ್ದೀನಿ. ಅವ್ರು ನನಗೆ ಹೇಳೋದು ಬೇಡ, ನಾನು ಅವ್ರ ಮನೆಗೆ ಒಂದು ಒಳ್ಳೇದು ಬಯಸಕ್ಕೆ ಹೋದರೆ ನನಗೆ ಅವಳು ಇವಳು ಅಂತ ಅನ್ಸ್ಕೊಳ್ಳೋದರ್ದು ನನಗೆ ಬೇಡ ಅಲ್ವಾ? ನಿಜ ಅಲ್ವಾ? ಯಾರ ವಿಷಯಕ್ಕೂ ತಲೆ ಹಾಕಕ್ಕೆ ಹೋಗ್ಬಾರ್ದು. ಯಾಕಂದರೆ ನಮ್ಮ ಮನೇಲೇ ನನ್ನ ಮಗಳು ನಂದು, ನಾವು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನಮ್ಮ ಮಕ್ಳಿಗೆ ಒಳ್ಳೆ ಸಂಸ್ಕಾರ ಕಟ್ಕೊಂಡು ಒಂದು ಒಳ್ಳೆ ಜೀವನ ಬದುಕಿದ್ರೆ ಸಾಕಪ್ಪ ಅಂತ ಇರ್ತದೆ. ಇನ್ನೊಬ್ಬರ ಮನೆ ವಿಷಯ ಕಟ್ಕೊಂಡು ನಮ್ಗೇನಲ್ವಾ ಫ್ರೆಂಡ್ಸ್. ಬಟ್ ಅದಂತೂ ಫ್ಯಾಮಿಲಿ ಅವ್ರಿಗಂತೂ ದಯವಿಟ್ಟು ಯಾರು ಹೆಲ್ಪ್ ಮಾಡೋಕೆ ಹೋಗ್ಬೇಡಿ, ಅವ್ರನ್ನ ಹತ್ರಕ್ಕೂ ತಗೋಬೇಡಿ ಫ್ರೆಂಡ್ಸ್. ಕೆಟ್ಟವರು ಅಂದಮೇಲೆ ಅವ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಬಿಟ್ಟು ನಿಮ್ಮ ಪಾಡಿಗೆ ನೀವಿರೋದನ್ನ ಕಲೀರಿ.
ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತೆ. ಹಿಂಗೆಲ್ಲ ಒಳ್ಳೇದು ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಕಷ್ಟ ಅಂದರೆ ಫ್ರೆಂಡ್ಸ್ ನನ್ನ ಕೈಲಿ ಏನಾಗುತ್ತೆ ಅದನ್ನ ಮಾಡ್ತೀನಿ. ನನಗೆ ಬೇಕಾದ್ರೆ ನಾನು ನೋಡಿ ಒಂದ್ಸರಿ ಕಷ್ಟ ಅಂತ ಹೋಗಿ ನನ್ನ ಜೀವಕ್ಕೆ ಕುತ್ತಿಗೆ ತಂದ್ಕೊಂಡೆ. ಎಲ್ಲರಿಗೂ ಹೆಲ್ಪ್ ಮಾಡಿದ್ದೀನಿ ಫ್ರೆಂಡ್ಸ್, ಯಾರಿಗೂ ಹೆಲ್ಪ್ ಮಾಡಿಲ್ಲ ಅಂತಲ್ಲ. ನಂಗೆ ದುಡ್ಡು ಕಾಸಲ್ಲಿ ಹೆಲ್ಪ್ ಮಾಡೋಕ್ಕೆ ಭಗವಂತ ಕೊಟ್ಟಿಲ್ಲ. ಆದರೆ ನನ್ನ ಕೈಲಾಗದಾದ್ರು ಬೇರೆಯವ್ರ ಕಡೆಯಿಂದ ಆದರೂ ನಾನು ಹೆಲ್ಪ್ ಮಾಡಿಸಿರ್ತೀನಿ ಪ್ರತಿಯೊಬ್ರಿಗೂ ಅಷ್ಟೇ. ನಾನು ನಂಗೆ ದುಡ್ಡು ಕಾಸು ಕೊಟ್ಟು ಅವ್ರನ್ನ ಹೆಲ್ಪ್ ಮಾಡಿ ಅವ್ರನ್ನ ಸಂತೋಷವಾಗಿ ಇಟ್ಕೊಳ್ಳೋಕ್ಕಷ್ಟು ನನ್ನ ಕೈಲಿ ಭಗವಂತ ಕೊಟ್ಟಿಲ್ಲ. ನಾನು ಅಂಥ ಕುಬೇರ್ಗಿತೀನೂ ಅಲ್ಲ, ಅಷ್ಟು ಸಾವ್ಕಾರ್ಗಿತೀನೂ ಅಲ್ಲ, ನಾನು ಲಕ್ಷಕ್ಕೂ ಬಾಳ್ತಾ ಇಲ್ಲ, ಸರಿನಾ? ಹಾಗಾಗಿ ನನ್ನ ಕೈಲಿ ಆಗದೇ ಇದ್ರು ಬೇರೆಯವ್ರ ಕಡೆಯಿಂದಾದ್ರು ನಾನು ಅವ್ರಿಗೆ ಸಹಾಯ ಅನ್ನೋದು ಅವ್ರ ಕಷ್ಟ ಸುಖಕ್ಕೆ ಹೆಗಲು ಕೊಟ್ಟಿರ್ತೀನಿ. ಆದರೆ ನನಗೇನೆ ಹಿಂದೆ ಮುಂದೆ ಮಾತಾಡ್ತಾರೆ ಫ್ಯಾಮಿಲಿಗಳಲ್ಲಿ, ತುಂಬ ಬೇಜಾರಾಗ್ಬಿಡುತ್ತೆ. ಯಾರಿಗೆ ಎಷ್ಟೇ ಒಳ್ಳೇದು ಮಾಡಿದ್ರು ಕೆಟ್ಟದು ಅನ್ನೋದನ್ನ ನಾನು ಹಿಂದ್ಗಡೆನೇ ವಿಷಯ ಎಷ್ಟು ಒಳ್ಳೇದು ಮಾಡಲಿ ಫ್ರೆಂಡ್ಸ್, ನನ್ನನ್ನು ಮಾತ್ರ ಹಿತಶತ್ರುಗಳಂಗೆ ಎಲ್ಲರೂ ನೋಡ್ತಾರೆ. ಅದಕ್ಕೆ ಬೇಜಾರಾಗ್ಬಿಟ್ಟಿದೆ, ಯಾರಿಗೂ ಹೆಲ್ಪ್ ಮಾಡಬಾರ್ದು ಇವಾಗ ಅಂತ ಅನಿಸ್ಬಿಡ್ತೈತೆ. ಯಾಕೆ ಇಷ್ಟು ಒಂದು ನನ್ನ ಮೇಲೆ ದ್ವೇಷ ಕಾರ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ನನ್ನ ಮಗಳು ಬೈತಾಳೆ, ನೀ ಯಾಕೆ ಎಲ್ಲರಿಗೂ ಹೆಲ್ಪ್ ಮಾಡ್ತೀಯಾ, ಯಾಕೆ ಎಲ್ಲರಿಗೂ ಹೆಲ್ಪ್ ಮಾಡ್ತೀಯ, ಯಾರ ವಿಷಯನೂ ಬೇಡ ಅಂತಾಳೆ. ಆದರೂ ನಾನು ಒಂದ್ಸಲಿ ಒಂದು ಕ್ಷಣ ಇದ್ದಂಗೆ ಇನ್ನೊಂದು ಕ್ಷಣ ಇರಲ್ಲ. ಯಾಕಂದರೆ ಎಲ್ಲರಿಗೂ ಚೆನ್ನಾಗಿರಲಿ, ಫ್ಯಾಮಿಲಿ ಜೊತೆ ಚೆನ್ನಾಗಿರಲಿ, ನನಗೆ ಎಲ್ಲರೂ ಖುಷಿಯಾಗಿರಬೇಕು, ಅದೊಂದೇ ನಾನು ಎಕ್ಸ್ಪೆಕ್ಟ್ ಮಾಡೋದು. ಆದರೆ ಎಲ್ಲ ನನಗೆ ಒಂಥರ ಏನೋ ತಪ್ಪು, ಮುಂದೆ ಚೆನ್ನಾಗಿರ್ತಾರೆ ಫ್ರೆಂಡ್ಸು. ಬೇರೆಯವ್ರಿಂದ ನಿನ್ನ ಬಗ್ಗೆ ಈ ಥರ ಅಂತ ಇದ್ರು ಅಂತಂದಾಗ ತುಂಬಾ ಬೇಜಾರಾಗುತ್ತೆ. ಈಗ ಫ್ಯಾಮಿಲಿ ಅಂದಮೇಲೆ ಒಂದು ಜಗಳ ಬಗಳ ಊರಿಗೆಲ್ಲ ಹೇಳ್ಕೊಂಡು ತಿರುಗ್ತಾ ಇರ್ತಾರೆ. ನಾವು ಅದ್ರ ಮಧ್ಯದಲ್ಲಿ ಏನೋ ಒಂದು ಹೇಳಿರ್ತೀವಿ, ಚೆನ್ನಾಗಿರಿ ಅಂತ ಅನ್ನೋದು ತಪ್ಪು, ಎಲ್ಲ ತಪ್ಪಾಗ್ಬಿಟ್ಟೈತೆ. ಇವಾಗ ಏನು ಮಾತಾಡೋದು ತಪ್ಪು ಅನ್ನಂಗೆ ಆಗ್ಬಿಟ್ಟೈತೆ. ಯಾರಿಗೂ ಹೆಲ್ಪ್ ಮಾಡೋಕೆ ಹೋಗ್ಬಾರ್ದು. ನನ್ನ ಮಗಳು ಎಲ್ಲ ವಿಷಯಕ್ಕೂ ಬೈತಾಳೆ, ಯಾರ ವಿಷಯಕ್ಕೂ ಹೋಗ್ಬೇಡ, ಅವ್ರು ಏನಾರ ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ, ನಾವಿಬ್ಬರು ಚೆನ್ನಾಗಿರೋಣ ಅಂತ ಬೈತಾಳೆ. ಆದರೂ ರಕ್ತ ಸಂಬಂಧ ಬಿಟ್ಕೊಡ್ಬೇಕಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಹೋಗ್ತೀನಿ. ಆದರೆ ನನ್ನನ್ನೇ ಎಲ್ಲ ನಿಷ್ಠುರ ಮಾಡ್ತಾರೆ, ಅದಕ್ಕೆ ಬೇಜಾರಾಗ್ಬಿಟ್ಟಿದೆ ಫ್ರೆಂಡ್ಸ್. ಹಂಗೆ ಅದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಮಾಡಿಕೊಂಡೆ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.